ಎಸ್, ನಮ್ಮ ಜೊತೆ ಈಗ sudha baraguru madam ಇದ್ದಾರೆ. ಮೊದಲನೇದಾಗಿ ಮ್ಯಾಮ್, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
Thank you, thank you so much.
ಹೇಗೆ ಎವ್ರಿ ಡೇ ಕಾರ್ಯಕ್ರಮಕ್ಕೆ ಹಿಂದಿನ ದಿನನೇ ಕಾಸ್ಟ್ಯೂಮ್ ರೆಡಿ ಮಾಡ್ಕೊತೀರಾ? ಈ ತರ ಸ್ಯಾರಿಗೆ ಈ ಜ್ಯುವೆಲರಿ ಹಾಕೋಣ ಹೀಗೆ ಅಂತ ಏನಾದ್ರು?
ನನಗೆ ಒಂದು ಇದು ಅಜೆಂಡಾ ಇಟ್ಕೊಂಡಿದ್ದೀನಮ್ಮ. ಯಾಕೆಂದ್ರೆ ನಾವೆಲ್ಲ ಕಾಮಿಡಿ ಶೋ ಮಾಡಕ್ ಹೋಗೋದಲ್ವಾ, ನಮ್ಮ ಜೋಕ್ಗಳು ಕೆಲವು ಸಲ ರಿಪೀಟ್ ಆಗ್ತಾ ಇರುತ್ತೆ. 100% ಯಾರಿಗೂ ಹೊಸದು ಕೊಡೋಕ್ಕಾಗಲ್ಲ. ಜೋಕ್ ರಿಪೀಟ್ ಆದರೂ ಸೀರೆ ರಿಪೀಟ್ ಮಾಡಬಾರ್ದು ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀನಿ. ಹಾಗಾಗಿ ಮತ್ತೆ ನನಗೆ ಇಷ್ಟ ಇದು ಇಂಡಿಯನ್ ಅಟೈರು, ನಮ್ಮ ದೇಶನ ನಾವು ರೆಪ್ರೆಸೆಂಟ್ ಮಾಡ್ತಾ ಇರ್ತೀವಿ.
ಹೌದು,
ಹಾಗಾಗಿ ಸೀರೆ, ಬಳೆ ಇದೆಲ್ಲ ನನ್ನ ಹೃದಯಕ್ಕೆ ತುಂಬ ಹತ್ರ ಆಗಿದ್ದು ನಾ ಎಲ್ಲ ರೆಡಿ ಮಾಡ್ಕೊತೀನಿ.
ಸೂಪರ್ ಮ್ಯಾಮ್. ಹರಟೆ ಕಾರ್ಯಕ್ರಮ ಆಗಲಿ, ಡಿಬೇಟ್ ಯಾವುದು ನಿಮಗೆ ಹೊಸದಲ್ಲ. ಸೊ ಈ ಹಾಸ್ಯ ದರ್ಬಾರ್ ಹೇಗೆ ಅನಿಸ್ತಿದೆ, ಹೇಗೆ ಮೂಡ್ ಬರ್ತಿದೆ, ಇಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿದೆ? ಎಲ್ಲರೂ ಇದ್ದಾರೆ ನಿಮ್ ಜೊತೆ, ಮುಖ್ಯಮಂತ್ರಿ ಚಂದ್ರು ಸರ್ ಆಗಿರ್ಬೋದು, ಮಿಮಿಕ್ರಿ ದಯಾನಂದ್ ಅವರಾಗಿರ್ಬೋದು, ಎಲ್ಲರೂ ಘಟಾನುಘಟಿಗಳೇ ಇದ್ದೀರಾ ನೀವು ಸೇರಿ. ಸೊ ಹೇಗೆ ಅನ್ಸುತ್ತೆ?
ಅಲ್ಲ, ಯಾವತ್ತೂ ಅಷ್ಟೇ, ನಾವು we enjoy each other's company. ಒಬ್ರಿಗೊಬ್ರು ನಾವು ಏನು ಇವರಿಂದ ನಾವು ಕಲಿಬೋದು ಅನ್ನೋದು ನೋಡ್ತಾ ಇರ್ತೀವಿ. ಆಮೇಲೆ ಇದೊಂದು ಕಾರ್ಯಕ್ರಮ ಅನ್ನೋಕ್ಕಿಂತ ಈ ಸಿರಿ ಕನ್ನಡದಲ್ಲಿ ತುಂಬ ಯುವಕರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಜನಕ್ಕೆ ಬರೀ ನಾವು ಸ್ಕ್ರೀನ್ ಮೇಲೆ ಕಾಣಿಸ್ತೀವಿ, ಆದರೆ ಒಂದು ದೊಡ್ಡ ಯುವ ಪಡೆ ಇದ್ರ ಹಿಂದೆ ಇದೆ. ಒಂದು ಕನಸುಗಳು ಹೊತ್ಕೊಂಡು ಜನಕ್ಕೆ ಒಂದು ಅಪ್ಪಟ ಮನರಂಜನೆ ಕೊಡಬೇಕು ಅಂತೇಳಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರೋರು. ಯಾಕಂದ್ರೆ ಇದು 4ನೇ ಸೀಸನು, ಅಂದರೆ ಆಲ್ಮೋಸ್ಟ್ 4 ವರ್ಷದಿಂದ ನಾವು ಅವ್ರ ಜೊತೆ ಇದ್ದೀವಿ, ಅವ್ರು ನಮ್ಮ ಜೊತೆ ಇದ್ದಾರೆ. ಹಾಗಾಗಿ ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು ಅನ್ನೋ ಹಾಗೆ ಒಂದು ಬಹಳ ಸುಂದರವಾದ ಒಂದು ಸನ್ನಿವೇಶ ನಮ್ಮ ಜನ ನೋಡಬೇಕು, ಸಿರಿ ಕನ್ನಡವನ್ನು ಪ್ರೋತ್ಸಾಹಿಸಬೇಕು, ನಮ್ಮ ಕಾರ್ಯಕ್ರಮಕ್ಕೆ ಆಗ ಅರ್ಥ ಬರುತ್ತೆ ಅನ್ನೋದು ನನ್ನ ಭಾವನೆ.
ಖಂಡಿತವಾಗ್ಲೂ ಬ್ಯುಸಿ ಇರ್ತೀರಾ ಒಂದಲ್ಲ ಒಂದ್ ಕಾರ್ಯಕ್ರಮಗಳಲ್ಲಿ. ಈ ನಡುವೆ ಕೂಡ ಫ್ರೀ ಟೈಮ್ ಸಿಕ್ಕಾಗ ಸುಧಾ ಮೇಡಮ್ ಏನ್ ಮಾಡ್ತಾರೆ? ಹೆಚ್ಚು ಸಿನಿಮಾಗಳನ್ನ ನೋಡ್ತಾರ ಅಥವಾ ಪುಸ್ತಕಗಳು ಓದ್ತಾರ, ಏನ್ ಮಾಡ್ತಾರೆ? ಅಥವಾ ಅಡಿಗೆಗಳು ಟ್ರೈ ಮಾಡ್ತಿರ್ತೀರಾ?
ಅಡಿಗೆ ಟ್ರೈಗೆ ಕ್ವಶನೇ ಇಲ್ಲ. ನನ್ಗೆ ಅಡುಗೆ ಮಾಡೋದು ಅಂದರೆ ಇಷ್ಟನೇ ಇಲ್ಲ, ಚೆನ್ನಾಗಿ ತಿಂತೀನಿ ಅಷ್ಟೇ. ಬಟ್ ನನ್ನ ಫ್ರೀ ಟೈಮ್ ಅಂದರೆ ನನಗೆ ವಾಕಿಂಗ್ ತುಂಬ ಇಷ್ಟ. ಸೊ ನಾನು I do regular walk ಮಾಡ್ತೀನಿ. ಜೊತೆಗೆ ನಂಗೆ ಫ್ರೀ ಟೈಮ್ ಸಿಗೋದು ಬಹಳ ಕಡಿಮೆ. ಯಾಕೆ ಅಂದರೆ ನನಗೆ ವೈಯಕ್ತಿಕವಾಗಿ ಒಂದಷ್ಟು ಕುಟುಂಬದಲ್ಲಿ ಸಮಸ್ಯೆ ಇದೆ, ನನ್ನ ಯಜಮಾನ್ರಿಗೆ ಸ್ವಲ್ಪ ಅನಾರೋಗ್ಯ ಇದೆ. ಸೊ ಅವ್ರನ್ನ ನೋಡ್ಕೊಳ್ಳೋದು ಆಲ್ಮೋಸ್ಟ್ ತಿಂಗಳಲ್ಲಿ, ನಾನು ವರ್ಷದಲ್ಲಿ 6 ತಿಂಗಳು ಆಸ್ಪತ್ರೆ ಓಡಾಟನೇ ನನಗಿರುತ್ತೆ. ಹಾಗಾಗಿ ಸೊ ದೇವರು ಕಷ್ಟನೂ ಕೊಟ್ಟಿದ್ದಾನೆ, ಖುಷಿನೂ ಕೊಟ್ಟಿದ್ದಾನೆ, ನಾನು ಎರಡನ್ನೂ ಎಂಜಾಯ್ ಮಾಡ್ತೀನಿ.
ಎಷ್ಟೇ ಚಾಲೆಂಜಸ್ ಇದ್ರೂ ಕೂಡ ನಿಮ್ಮ ವೃತ್ತಿಯನ್ನ ಬಹಳ ಎಂಜಾಯ್ ಮಾಡ್ತೀರಾ.
ಅಫ್ಕೋರ್ಸ್ ಅದು ಮಾಡದೆ ಹೋದರೆ ಯಾವುದೇ ಪ್ರೊಫೆಷನ್ಗೆ ನ್ಯಾಯ ಕೊಡೋಕ್ಕಾಗಲ್ಲ. ನಾನು ಲೆಕ್ಚರರ್ ಕೆಲಸ ಬಿಟ್ಟು ಸ್ಟ್ಯಾಂಡಪ್ ಕಾಮಿಡಿಯನ್ ಆಗಿದ್ದೇನೆ ಬದುಕಲ್ಲಿ ಚಾಲೆಂಜ್ ಆಗಿ ತೊಗೊಂಡು. ಕನ್ನಡದಲ್ಲಿ ಹಾಸ್ಯ ಭಾಷಣ ಮಾಡೋಕ್ಕೆ ಬರಲ್ಲ, ಹೆಣ್ಮಕ್ಳು ಇಲ್ಲವೇ ಇಲ್ಲ ಅನ್ನೋರು ಯಾಕೆ ಹೆಣ್ಮಕ್ಳು ಮನ್ಸು ಮಾಡಿದರೆ ಆಗಲ್ಲ ಅನ್ನೋದನ್ನ ಪ್ರೂವ್ ಮಾಡಬೇಕು ಅಂತಲೇ ಈ ಕ್ಷೇತ್ರಕ್ಕೆ ನಾನು ಬಂದವಳು. ಸೊ ಡೈಲಿ ಅದು ಚಾಲೆಂಜ್ ಇದ್ದೇ ಇದೆ, ಹಾಗಾಗಿ ನಾನು ಎಂಜಾಯ್ ಮಾಡ್ತೀನಿ.
ನೀವ್ ಹೇಳ್ದ ಹಾಗೆ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಅಲ್ಲಿ ಹೆಣ್ಮಕ್ಳು ಬಹಳ ಕಡಿಮೆ ಈಗ ಏನ್ ಅನ್ಸುತ್ತೆ? ಈಗ ಬಹಳಷ್ಟು ಜನ ಹೊಸಬ್ರು ಬರ್ತಾರೆ.
ಇಲ್ಲ, ಈಗಲೂ ಇದ್ದಾರೆ, ಬಹಳ ಜನ ಇದ್ದಾರೆ. ನನ್ಗೆ ಯಾರೋ ಒಬ್ಬ ನನ್ನ ಗೆಳೆಯ ಹೇಳ್ತಾ ಇದ್ದ, ಆನ್ಲೈನಲ್ಲಿ ಏನಾದರೂ ನಾವು ಸೋಷಿಯಲ್ ಮೀಡಿಯಾದಲ್ಲಿ famous 10 stand-up comedians of Karnataka ಅಂತ ಸರ್ಚ್ ಮಾಡಿದ್ರೆ, ಮೇಡಮ್ ನಿಮ್ಮ ಹೆಸರು 10ನೇ ಜಾಗದಲ್ಲೂ ಬರಲಿಲ್ಲ ಅಂತ ಹೇಳ್ದ. Because I am not very active in social media. ನಾ ಹೇಳಿದೆ, ನೀವು 10 ಸೋಷಿಯಲ್ ಮೀಡಿಯಾದಲ್ಲಿ ಸರ್ಚ್ ಮಾಡೋ ಬದಲು 10 ಜನನ sudha baraguru ಗೊತ್ತಾ ಅಂತ ಕೇಳಿ, 9 ಜನ ನಮ್ಮನೆ ಮಗಳು ಅಂತಾರೆ, ಅವ್ರು ಇಲ್ಲಿದ್ದೀನಿ ನಾನು ಅಂದೆ. ಆ ಹೆಮ್ಮೆ ನನಗಿದೆ. 23 ವರ್ಷ ಆಯ್ತು ನಾನು ಈ ಫೀಲ್ಡಿಗೆ ಬಂದು, 3000ಕ್ಕೂ ಜಾಸ್ತಿ ಕಾರ್ಯಕ್ರಮ ಮಾಡಿದ್ದೀನಿ. ಇನ್ನೂ ಮಾಡಬೇಕು ಅನ್ನೋ ಅಂತ ಆಸೆ ಇದೆ, ಎನರ್ಜಿ ಇದೆ. ಎಲ್ಲಿವರೆಗೂ ನಮ್ಮ ಜನ ಚಪ್ಪಾಳೆ ತಟ್ತಾರೋ ನಗ್ತಾರೋ ಅಲ್ಲಿವರೆಗೂ ನಾವು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ.
ನಿಮ್ ಜೊತೆ ಮಾತಾಡ್ತಿದ್ರೆ ಟೈಮ್ ಹೋಗಲ್ಲ ಮೇಡಮ್.
ಹೌದಾ? ನನಗೂ ಟೈಮ್ ಹೋಗ್ತಾ ಇದೆ, ಆದ್ರೆ ಗಾಡಿ ಬಂದಿದೆ, ಗಾಡಿ ಬಂದಿದೆ, ಹೊರಡಬೇಕು.
Thank you so much.
Thank you so much. ದಯವಿಟ್ಟು ಸಿರಿ ಕನ್ನಡ ನಿಮ್ಮ ಮನೆಯ ಕೂಸಿದು. ಈ ಬಹಳಷ್ಟು ಕಾಂಪಿಟೇಷನ್ ಯುಗದಲ್ಲಿ ಒಂದು ಅಪ್ಪಟ ಕನ್ನಡ ಮನರಂಜನೆ ಕೊಡೋಕೆ ನಮ್ಮ ಯುವಕರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಅವ್ರ ಜೊತೆ ಸೇರ್ಕೊಂಡಿದ್ದೀವಿ. ದಯಮಾಡಿ ನಮ್ಮನ್ನು ಬೆಳೆಸ್ದಾಗೆ ಈ ಸಿರಿ ಕನ್ನಡವನ್ನು ಬೆಳೆಸಿ, ಎಲ್ಲ ಕಾರ್ಯಕ್ರಮಗಳನ್ನು ನೋಡಿ ಅಂತೇಳಿ ನಿಮ್ಮನ್ನು ನಾನು ಬೇಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.